ರಕ್ಷಣಾ ಕವಚ ಎಂದರೆ ರಕ್ಷಣೆ ಮಾಡುವ ಗುರಾಣಿ ಕವಚ. ರಾಷ್ಟ್ರದ ರಕ್ಷಣಾ ಕವಚ ಅಂದರೆ ದೇಶವನ್ನು ಅಪಾಯದಿಂದ, ಶತ್ರುಗಳಿಂದ, ಪ್ರಕೃತಿ ವಿಕೋಪಗಳಿಂದ ಅಥವಾ ಯಾವುದೇ ಬೆದರಿಕೆಯಿಂದ ರಕ್ಷಿಸುವರು ಅಥವಾ ರಕ್ಷಿಸುವ ಶಕ್ತಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶವನ್ನು ರಕ್ಷಿಸುವ ಧೈರ್ಯಶಾಲಿ ಯೋಧರನ್ನು ನಾವು ರಾಷ್ಟ್ರದ ರಕ್ಷಣಾ ಕವಚ ಎಂದು ಕರೆಯುತ್ತೇವೆ. ಅವರು ನಮ್ಮ ಹೆಮ್ಮೆ, ನಮ್ಮ ಪ್ರೇರಣೆ, ನಮ್ಮ ಜೀವಾಳ. ಮಳೆ ಇರಲಿ, ಬಿಸಿಲು ಇರಲಿ, ಗಡಿಯಲ್ಲಿ ನಿಂತುಕೊಂಡು ದೇಶದ ಪ್ರತಿಯೊಂದು ಉಸಿರನ್ನು ಕಾಪಾಡುವವರು ನಮ್ಮ ಸೇನೆಯವರು. ಅವರ ತ್ಯಾಗ, ಧೈರ್ಯ, ಶಿಸ್ತು ನಮ್ಮ ದೇಶದ ಬಲ. ಭೂಪಡೆ, ನೌಕಾಪಡೆ, ವಾಯುಪಡೆ ಈ ಮೂರೂ ಬಲಗಳು ಒಂದಾಗಿ ನಮ್ಮ ರಾಷ್ಟ್ರದ ಸುರಕ್ಷತೆಗಾಗಿ ದಿನ ರಾತ್ರಿ ಶ್ರಮಿಸುತ್ತವೆ. ಅವರು ಕೇವಲ ಯೋಧರಲ್ಲ, ಅವರು ರಾಷ್ಟ್ರದ ಜೀವಂತ ಗುರಾಣಿ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಅವರ ಶೌರ್ಯಕ್ಕೆ ನಾವು ಕೇವಲ ಚಪ್ಪಾಳೆ ಹೊಡೆಯೋದು ಸಾಲದು. ಅವರ ಸೇವೆಯನ್ನು ನೆನೆಯುತ್ತಾ ನಮ್ಮ ಹೃದಯದಲ್ಲಿ ಶಾಶ್ವತ ಗೌರವ ಕಟ್ಟಿಕೊಳ್ಳಬೇಕು. ರಾಷ್ಟ್ರದ ರಕ್ಷಣಾ ಕವಚ ನಮ್ಮ ಹೆಮ್ಮೆಗಳು. ಅವರಿಗಿಂತ ದೊಡ್ಡ ಹೀರೋ ಯಾರೂ ಇಲ್ಲ. ಆದುದರಿಂದ ಇವತ್ತೇ ಅವರಿಗೊಂದು ನಮನ ಮಾಡೋಣ. ಜೈ ಹಿಂದ್. ನಮ್ಮ ಸೇನೆಯವರು, ಅರೆ ಸೇನೆಯವರು, ಪೊಲೀಸ್ ಪಡೆಗಳು ಇವರು ದೇಶದ ರಕ್ಷಣಾ ಕವಚ. ವಿಜ್ಞಾನ, ತಂತ್ರಜ್ಞಾನ, ಅಣುಶಕ್ತಿ, ರಕ್ಷಣಾ ವ್ಯವಸ್ಥೆ ಕೂಡ ದೇಶದ ಭದ್ರತೆಯ ಕವಚಗಳು ಸ್ನೇಹಿತರೆ. ಸಾಸಿವೆಯಷ್ಟು ಸಹಾಯ ಮಾಡಿ ಸಾಗರದಷ್ಟು ಪ್ರಶಂಸೆ ನಿರೀಕ್ಷಿಸುವ ಈ ಸಮಯದಲ್ಲಿ ಸಾಸಿವೆಯಷ್ಟು ನಿರೀಕ್ಷೆ ಇರದೆ ಭಾರತ ಮಾತೆಯ ಸೇವೆಗಾಗಿ, ರಾಷ್ಟ್ರೀಯ ಹಿತಾಸಕ್ತಿಗಾಗಿ ತಮ್ಮ ಜಾತಿ, ಹೆಸರು, ಧರ್ಮ ಮತ್ತು ಸಂಸ್ಕೃತಿ ಎಲ್ಲವನ್ನು ಮರೆಮಾಚಿ ಹೊಸ ಅವತಾರವನ್ನು ತಾಳಿ ರಾಷ್ಟ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿ ಕೊಡುವ ದೇಶಪ್ರೇಮಿಗಳು ಅವರೇ ನಮ್ಮ ಭಾರತದ ಹೆಮ್ಮೆಯ ಬೇಹುಗಾರಿಕಾ ಸಂಸ್ಥೆ RAW. ರಾದ ಗೂಢಚಾರಿಗಳು ದೇಶದ್ರೋಹಿಗಳ ನೆಲಕ್ಕೆ ನುಗ್ಗಿ ಅವರ ಸ್ಥಳದಲ್ಲಿಯೇ ಮುಕ್ತಿ ನೀಡಿ ಕ್ಷಣ ಮಾತ್ರದಲ್ಲಿ ಮಂಗಮಾಯ ಆಗುವ ಅವರ ಕತ್ತಲ ಲೋಕ ನಿಜಕ್ಕೂ ಪ್ರತಿಕ್ಷಣವೂ ರೋಮಾಂಚನಕಾರಿ ಆಗಿರುತ್ತದೆ. ಪ್ರತಿಯೊಂದು ದೇಶವೂ ಇಂದು ತಮ್ಮ ಭದ್ರತೆಗೆ ತಮ್ಮ ಬೇಹುಗಾರಿಕೆ ಸಂಸ್ಥೆಗಳನ್ನೇ ಅವಲಂಬಿಸಿದೆ ಮತ್ತು ಬೇಹುಗಾರಿಕೆ ದೇಶದ ಭದ್ರತೆಯ ಭಾಗವೇ ಆಗಿದೆ. ಅಮೆರಿಕದ ಸಿ I A, ಇಸ್ರೇಲ್ನ ಮೊಸಾದ ತಮ್ಮ ವೈರಿಗಳಿಗೆ ನಿದ್ದೆಯಲ್ಲಿ ಕಾಡುವಂತಹ ಸಂಸ್ಥೆಗಳಾಗಿವೆ. ಮೊಸಾದ ಎಲಿ ಕೋಹಿನ್ ಅಂತೂ ವೈರಿ ದೇಶ ಸಿರಿಯಾದ ಸಚಿವನಾಗುವ ಮಟ್ಟಿಗೆ ಬೇಹುಗಾರಿಕೆ ಮಾಡಿದ್ದ. ಇನ್ನು ಅಮೆರಿಕದ ವೈರಿ ದೇಶದ ಅಣುವಿಜ್ಞಾನಿಯನ್ನು ಕುರುಹು ಸಿಗದೆ ಹೊಡೆದು ಹಾಕಿದ್ದು ನಮಗೆಲ್ಲ ತಿಳಿದ ಸಂಗತಿಯೇ. ಇಂದು ಇಂತಹ ಸರದಿಯಲ್ಲಿ ಕೇಳಿ ಬರುತ್ತಿರುವ ಹೆಸರು ಅದು ನಮ್ಮ ಹೆಮ್ಮೆಯ RAW ಸಂಸ್ಥೆ.
ಸ್ನೇಹಿತರೆ, ಸ್ವತಂತ್ರ ಬಂದ ಸಮಯದಲ್ಲಿ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದ ಸಂಸ್ಥೆ I B, intelligence bureau. ಇದರ ಮೊದಲ ಮುಖ್ಯಸ್ಥರಾಗಿ ಸಂಜೀವ ಪಿಳ್ಳೆ ನೇಮಕಗೊಂಡಿದ್ದರು. ಇದು ಆರಂಭದಲ್ಲಿ ಬಾಹ್ಯ ಮತ್ತು ಆಂತರಿಕ ರಕ್ಷಣೆಗೆ ಹೊಣೆ ಹೊತ್ತಿದ್ದಾದರೂ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಭಾರತದಲ್ಲಿನ ಯುದ್ಧಗಳಲ್ಲಿ ಇದರ ವೈಫಲ್ಯ ಮೇಲ್ನೋಟಕ್ಕೆ ಕಂಡುಬಂದ ಕಾರಣ ಜನ್ಮ ತಾಳಿದ್ದೇ ಕಂಗ್. ಸಾವಿರದ ಒಂಬೈನೂರ ಅರವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದರ ಮೊದಲ ಮುಖ್ಯಸ್ಥ ರಾಮೇಶ್ವರಂ ಸಾಥಿ ಅವರ ನೇತೃತ್ವದಲ್ಲಿ ಆರಂಭವಾದ ಈ ಸಂಸ್ಥೆ ಕಾಲಾನಂತರದಲ್ಲಿ ಎಲ್ಲ ದೇಶಗಳಲ್ಲಿ ತನ್ನ ಕದಂಬ ಬಾಹುಗಳನ್ನು ಚಾಚಿ ಮುಗಿಲೆತ್ತರಕ್ಕೆ ಬೆಳೆದಿದೆ. ಧರ್ಮೋ ರಕ್ಷಿತಾ ರಕ್ಷಿತಃ ಎಂಬ ಧ್ಯೇಯವಾಕ್ಯದಡಿಯಲ್ಲಿ ಇದು ರಾಷ್ಟ್ರೀಯ ಭದ್ರತೆಗೆ ಹಾನಿ ಉಂಟು ಮಾಡುವ ಆರ್ಥಿಕ, ರಾಜಕೀಯ, ಸೈನಿಕ ಮತ್ತು ವೈಜ್ಞಾನಿಕ ಬೆಳವಣಿಗೆಯನ್ನು ಗಮನಿಸುವುದು, ಅವುಗಳ ತಡೆಗೆ ಮುನ್ನೆಚ್ಚರಿಕೆಯಾಗಿ ಕ್ರಮ ಕೈಗೊಳ್ಳುವುದು, ವಿದೇಶಗಳಲ್ಲಿ ಭಾರತ ವಿರೋಧಿ ಚಟುವಟಿಕೆಗಳನ್ನು ಶಮನಗೊಳಿಸುವುದು, ವಿದೇಶಗಳಲ್ಲಿ ಭಾರತ ಪರವಾದ ಸರ್ಕಾರ ತರಲು ಮತ್ತು ಭಾರತದ ಪರವಾದ ಜನ ಅಭಿಪ್ರಾಯ ಮೂಡಿಸಲು ಕೆಲಸ ಮಾಡುವುದು, ಭಾರತಕ್ಕೆ ಅಪಾಯ ತಂದೊಡ್ಡಬಹುದಾದ ಎಲ್ಲ ಕಾರ್ಯಗಳನ್ನು ನಿಖರವಾಗಿ ನಿಷ್ಕ್ರಿಯಗೊಳಿಸುವುದು ಆಗಿದೆ. ನಮ್ಮ ನೆರೆಯ ಶತ್ರು ರಾಷ್ಟ್ರವಾದ ಪಾಕಿಸ್ತಾನದಲ್ಲಂತೂ ಸಂಸ್ಥೆಯ ಕಾರ್ಯಾಚರಣೆಗಳು ಅದ್ಭುತವಾಗಿ ಸಾಗಿವೆ. ನೋಡಿ ಸ್ನೇಹಿತರೆ, ಕಳೆದ ಕೆಲವು ವರ್ಷಗಳಿಂದ ಪಾಕಿಸ್ತಾನ, ಕೆನಡಾ, ಇಟಲಿ, ನೇಪಾಳ, ಅಮೆರಿಕದಲ್ಲಿ ಇದರ ಕಾರ್ಯಾಚರಣೆ ತೀವ್ರವಾಗಿದೆ. ಉಗ್ರ ಸಂಘಟನೆಯ ಜಿಯಾ ಉಲ್ ರೆಹಮಾನ್ನಿಂದ ಮೊನ್ನೆಯ ಅಬು ಸೈಫುಲ್ಲಾ ಖಾಲಿದ್ ನವರೆಗೆ, ಖಾಲಿಸ್ತಾನ್ ಬೆಂಬಲದ ಪರಮ್ಜಿತ್ ಸಿಂಗ್ ನಿಂದ ಹರ್ದೀಪ್ ಸಿಂಗ್ ನಿಜ್ಜರ್ನವರೆಗೆ ಸುಮಾರು ಇಪ್ಪತ್ತೊಂಬತ್ತು ಜನರನ್ನು ಪರಲೋಕಕ್ಕೆ ಕಳುಹಿಸುವಲ್ಲಿ RAW ಸಂಸ್ಥೆಯ ಪಾತ್ರವಿದೆ ಎಂದು ಹೇಳಲಾಗುತ್ತಿದೆ. ಇತ್ತೀಚೆಗೆ ಅಮೆರಿಕ ಕೂಡ ಅಮೆರಿಕದಲ್ಲಿ ನೆಲೆಸಿರುವ ಪನ್ನುನ್ ಮೇಲಿನ ದಾಳಿಯಲ್ಲಿ ಭಾರತದ RAW ಸಂಸ್ಥೆ ಪಾತ್ರವಿದೆ ಎಂದು ಆರೋಪ ಮಾಡಿತ್ತು. ಜೊತೆಗೆ ಕೆನಡಾ ಮತ್ತು ಭಾರತದ ನಡುವೆ ಕೆಲವು ದಿನಗಳ ಕಾಲ ರಾಜತಾಂತ್ರಿಕ ಶೀತ ಶೀತಲ ಸಮರವೇ ಜರುಗಿತು. ಆದರೆ ಆ ಮೇಲಿನ ಆರೋಪಗಳಿಗೆ ಯಾವುದೇ ಸಾಕ್ಷಿಗಳನ್ನು ಅಥವಾ ಪುರಾವೆಗಳನ್ನಾಗಿ ಎರಡು ದೇಶಗಳು ಒದಗಿಸಿಲ್ಲ ಎಂಬುದು ಇಲ್ಲಿ ವಿಷಯವಾಗಿದೆ. ಇನ್ನು ಪಾಕಿಸ್ತಾನದಲ್ಲಂತೂ ಆಗಾಗ ಜನ್ನತ್ತಿಗೆ ಕಳುಹಿಸುವ ಕಾರ್ಯ ನಡೆಯುತ್ತಲೇ ಇರುತ್ತದೆ. ಅಲ್ಲಿರುವ ವಿಷ ತುಂಬಿದ ಉಗ್ರಗಾಮಿ ಹಾವುಗಳಿಗೆ ನಮ್ಮ ಮುಸುಕುಧಾರಿ ಮುಂಗುಸಿಗಳು ಕಾಡುತ್ತಿದ್ದರೆ, ಆ ವಿಷದ ಹಾವುಗಳಿಗೆ ಜನ್ಮವಿತ್ತ ಪಾಕ್ನ I S ಐಗೆ ಈ ವಿಷಯ ಬಿಸಿ ತುಪ್ಪವಾಗಿ ಮಾರ್ಪಾಡಾಗಿದೆ. ದಾಳಿಯನ್ನು ರಾನೇ ಮಾಡಿದೆ ಎಂದು ದೂಷಿಸಲಾಗುತ್ತಿಲ್ಲ. ಹಾಗಂತ ಸಾವುಗಳನ್ನು ಮುಚ್ಚಿಡಲು ಆಗುವುದಿಲ್ಲ. ಇನ್ನು ವಸುಧೈವ ಕುಟುಂಬಕಂ ತತ್ವದ ಅಡಿ ಶಾಂತಿ ಸಹಬಾಳ್ವೆ ಪ್ರತಿಪಾದಿಸುವ ಭಾರತಕ್ಕೆ ಇದು ಅನಿವಾರ್ಯವೇ ಎಂದು ಕೆಲವು ವಾದಗಳಿವೆ. ಆದರೆ ಮನುಷ್ಯನಾಗಲಿ ದೇಶವಾಗಲಿ ಅಸ್ತಿತ್ವದಲ್ಲಿರುವ ಶಾಂತಿ ಮತ್ತು ಕ್ರಾಂತಿ ಎರಡೂ ಅಗತ್ಯವಿದ್ದು ಕಾಲಕ್ಕೆ ತಕ್ಕಂತೆ ಬದಲಾಗುವುದು ಮುಖ್ಯ. ಪ್ರತಿಯೊಂದು ದೇಶಕ್ಕೂ ಅದರದೇ ಆದ ರಕ್ಷಣೆ ಅಗತ್ಯವಿರುತ್ತದೆ. ಹಾಗೆ ಭಾರತ ಕೂಡ ತನ್ನ ರಕ್ಷಣೆಯ ಜವಾಬ್ದಾರಿ ತಾನೇ ಹೊರಬೇಕು ಮತ್ತು ಮತ್ತೊಬ್ಬರ ಮೇಲೆ ಅವಲಂಬನೆ ಆಗುವುದು ಮನ್ ಮುಂದೊಮ್ಮೆ ಅಪಾಯವೇ ಸರಿಯಾಗಿದೆ ಎಂಬುದು ಎಚ್ಚರಿಕೆಯ ಕರೆಗಂಟೆ. ಕಾರ್ಯಾಚರಣೆಯಲ್ಲಿ ವ್ಯಕ್ತಿ ಸಿಕ್ಕರೆ ಅಥವಾ ಸತ್ತರೆ ಅದು ಆ ದೇಶಗಳಿಗೆ ಸಂಬಂಧವಿರುವುದಿಲ್ಲ. ಆದರೂ ದೇಶದ ಸೇವೆಗೆ ಅವರು ಸಿದ್ಧವಾಗಿರುತ್ತಾರೆ. ಇಂತಹ ಮಹಾನ್ ವ್ಯಕ್ತಿಗಳನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಸ್ಮರಿಸುವ, ಕೃತಜ್ಞತೆ ಸಲ್ಲಿಸುವ ಕಾರ್ಯವಾಗಬೇಕು. ಬ್ಲ್ಯಾಕ್ ಟೈಗರ್ ಎಂದು ಕರೆಸಿಕೊಳ್ಳುವ ರವೀಂದ್ರ ಕೌಶಿಕ್ರಿಂದ ಹಿಡಿದು ಇತ್ತೀಚಿನ ಜೇಮ್ಸ್ ಬಾಂಡ್ ಎಂದೇ ಪ್ರಚಲಿತ ಇರುವ ಅಜಿತ್ ದೋವಲ್ವರೆಗೆ ಕೇವಲ ಕೆಲವೇ ವ್ಯಕ್ತಿಗಳ ಮಾಹಿತಿ ಸಾರ್ವಜನಿಕವಾಗಿ ಲಭ್ಯ ಇದೆ. ಇಂಥ ವ್ಯಕ್ತಿಗಳ ಬಲಿದಾನ, ಸಾಹಸಗಾಥೆಗಳು ಪ್ರಚಲಿತಗೊಂಡರೆ ಧರ್ಮ, ಜಾತಿ, ಹಣ, ರಾಜಕೀಯಕ್ಕಾಗಿ ಬಡಿದಾಡುವ ಕ್ಷುಲ್ಲಕ ಮನಸ್ಸುಗಳಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಗುತ್ತದೆ. ಇನ್ನು ದೇಶದ ಸಾಮಾನ್ಯ ಪ್ರಜೆಗಳಾದ ನಾವು ಪ್ರತಿನಿತ್ಯ ದೇವರನ್ನು ಸ್ಮರಿಸುವಾಗ ಇಂತಹ ನೈಜ ಹೀರೋಗಳಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂದು ದೇಶಪ್ರೇಮ ತುಂಬಿದ ಮನಸ್ಸಿನಿಂದ ನಮಿಸಿದರೆ ಸಾಕಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.